ನಮಸ್ಕಾರ ಸ್ನೇಹಿತರೆ, ವಿಚ್ಛೇದನದ ನಂತರ ಮಹಿಳೆಯರು ಅಲಿಮನಿ ಪಡೆಯಬಹುದೇ? ಆದರೆ ಅವರು ಸ್ವಾವಲಂಬಿ ಮತ್ತು ಶಿಕ್ಷಿತರಾಗಿದ್ದರೆ? ಸುಪ್ರೀಂ ಕೋರ್ಟ್ ಜುಲೈ 2025ರಲ್ಲಿ ನೀಡಿದ ಈ ತೀರ್ಪು ಆರ್ಥಿಕ ಸುಸ್ಥಿರತೆ, ಲಿಂಗ ಸಮಾನತೆ ಮತ್ತು ಕಾನೂನು ಪ್ರಕ್ರಿಯೆಗಳ ದುರ್ಬಳಕೆಯನ್ನು ತಡೆಯುವ ಕುರಿತು ಸ್ಪಷ್ಟ ಸಂದೇಶ ನೀಡಿದೆ. ಇಂದು ನಾವು ಈ ತೀರ್ಪು ಭಾರತೀಯ ವಿಚ್ಛೇದನ ಕಾನೂನಿಗೆ ಹೇಗೆ ಹೊಸ ದಿಕ್ಕು ನೀಡಿದೆ ಮತ್ತು ಮಹಿಳೆಯರ ಸ್ವಾವಲಂಬನೆಗೆ ಹೇಗೆ ಒತ್ತು ನೀಡಿದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಜುಲೈ 2025ರಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯವಾದ ಸುಪ್ರೀಂ ಕೋರ್ಟ್ ವಿಚ್ಛೇದನ ಪ್ರಕರಣಗಳಲ್ಲಿ ನಿರ್ವಹಣಾ ಭತ್ಯೆ ಅಂದರೆ ಅಲಿಮನಿ ಕುರಿತು ಮಹತ್ವದ ತೀರ್ಪನ್ನು ನೀಡಿದೆ. ಈ ತೀರ್ಪು ನಿರ್ದಿಷ್ಟವಾಗಿ ಶಿಕ್ಷಿತ ಮತ್ತು ವೃತ್ತಿಪರ ಹಿನ್ನೆಲೆಯುಳ್ಳ ಮಹಿಳೆಯರು ಆರ್ಥಿಕ ಸ್ವಾವಲಂಬನೆಯನ್ನು ಅಳವಡಿಸಿಕೊಳ್ಳುವ ಅಗತ್ಯವನ್ನು ಬಲವಾಗಿ ಪ್ರತಿಪಾದಿಸುತ್ತದೆ. ಜೊತೆಗೆ ವಿಚ್ಛೇದನ ಭತ್ಯೆ ಕೋರುವಾಗ ಅತಿಯಾದ ಬೇಡಿಕೆಗಳನ್ನು ಪರಾಮರ್ಶೆಗೆ ಒಳಪಡಿಸಿದೆ. ಈ ಪ್ರಕರಣವು MBA ಪದವಿ ಪಡೆದ ಮತ್ತು IT ವೃತ್ತಿಪರರಾಗಿರುವ ಮಹಿಳೆಯೊಬ್ಬರಿಗೆ ಸಂಬಂಧಿಸಿದೆ. ಕೇವಲ 18 ತಿಂಗಳುಗಳ ಕಾಲ ನಡೆದ ದಾಂಪತ್ಯದ ನಂತರ ತಮ್ಮ ಪತಿಯಿಂದ ವಿಚ್ಛೇದನ ಭತ್ಯೆಯಾಗಿ ವಿಪರೀತ ಬೇಡಿಕೆಗಳನ್ನು ಇಟ್ಟಿದ್ದರು. ಅವುಗಳೆಂದರೆ 12 ಕೋಟಿ ನಗದು ಪರಿಹಾರ, ಮುಂಬೈನ ಪ್ರಮುಖ ಪ್ರದೇಶವೊಂದರಲ್ಲಿ ಐಷಾರಾಮಿ ಅಪಾರ್ಟ್ಮೆಂಟ್, ಒಂದು BMW car. ಮುಖ್ಯ ನ್ಯಾಯಮೂರ್ತಿ ಅಂದರೆ CJI BR Gavai ಮತ್ತು ನ್ಯಾಯಮೂರ್ತಿಗಳಾದ K Vinod Chandran ಮತ್ತು NV Anjaria ಅವರಿದ್ದ ನ್ಯಾಯಪೀಠವು ಈ ಬೇಡಿಕೆಗಳನ್ನು ಆಲಿಸಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿತು. ಮುಖ್ಯ ನ್ಯಾಯಮೂರ್ತಿಗಳು ಮಹಿಳೆಯನ್ನು ನೇರವಾಗಿ ಉದ್ದೇಶಿಸಿ, ನೀವು ಶಿಕ್ಷಿತರು, ನೀವು ದಾನಗಳ ಮೇಲೆ ಅವಲಂಬಿತರಾಗಬಾರದು, ನೀವು ಗಳಿಸಿ ಗೌರವದಿಂದ ಬದುಕಬೇಕು ಎಂದು ಕಟುವಾಗಿ ಹೇಳಿದರು. ನ್ಯಾಯಾಲಯವು ಮಹಿಳೆಯ ಶೈಕ್ಷಣಿಕ ಅರ್ಹತೆಗಳು ಮತ್ತು ವೃತ್ತಿಪರ ಸಾಮರ್ಥ್ಯವನ್ನು ಎತ್ತಿ ತೋರಿಸಿತು. ನೀವು IT ವೃತ್ತಿಪರರು, MBA ಮಾಡಿದ್ದೀರಿ, ನಿಮಗೆ ಬೇಡಿಕೆ ಇದೆ, ಬೆಂಗಳೂರು, ಹೈದರಾಬಾದ್ನಂಥ ನಗರಗಳಲ್ಲಿ ಅವಕಾಶಗಳಿವೆ, ನೀವು ಏಕೆ ಕೆಲಸ ಮಾಡಬಾರದು ಎಂದು ಪ್ರಶ್ನಿಸಿತು. ಇದು ಶಿಕ್ಷಿತ ವ್ಯಕ್ತಿಗಳು ತಮ್ಮ ಸಾಮರ್ಥ್ಯವನ್ನು ಬಳಸಿಕೊಂಡು ಆರ್ಥಿಕವಾಗಿ ಸ್ವತಂತ್ರರಾಗಬೇಕು ಎಂದು ಸ್ಪಷ್ಟ ಸಂದೇಶವನ್ನು ನೀಡಿತು. 18 ತಿಂಗಳ ಕಾಲ ಅತ್ಯಲ್ಪ ಅವಧಿಯ ಮದುವೆಗೆ ಇಷ್ಟೊಂದು ಬೃಹತ್ ಮೊತ್ತದ ಮತ್ತು ಐಷಾರಾಮಿ ಬೇಡಿಕೆಗಳನ್ನು ಇಟ್ಟಿರುವುದರ ಬಗ್ಗೆ ನ್ಯಾಯಾಲಯ ಆಶ್ಚರ್ಯ ವ್ಯಕ್ತಪಡಿಸಿತು. ನಿಮ್ಮ ಮದುವೆ ಕೇವಲ 18 ತಿಂಗಳು ಮತ್ತು ಈಗ ನಿಮಗೆ BMW ಕೂಡ ಬೇಕೇ? 18 ತಿಂಗಳ ಮದುವೆಗೆ ಪ್ರತಿ ತಿಂಗಳಿಗೆ 1 ಕೋಟಿ ಬೇಕೇ ಎಂದು ವ್ಯಂಗ್ಯವಾಡಿತು. ಇದು ನಿರ್ವಹಣಾ ಭತ್ಯೆಯು ದಾಂಪತ್ಯದ ಅವಧಿ, ಎರಡೂ ಪಕ್ಷಗಳ ಗಳಿಕೆಯ ಸಾಮರ್ಥ್ಯ ಮತ್ತು ಅಗತ್ಯಗಳನ್ನು ಆಧರಿಸಬೇಕೇ ಹೊರತು ಪತಿಯ ಸಂಪತ್ತನ್ನು ಸರಿದೂಗಿಸಲು ಇರಬಾರದು ಎಂಬುದನ್ನು ಸೂಚಿಸಿತು. ಮಹಿಳೆಯು ತನ್ನ ಪತಿಯ ವಿರುದ್ಧದ ನ್ಯಾಯಾಂಗ ನಿಂದನೆ ಪ್ರಕರಣದಿಂದ ತನ್ನ ಉದ್ಯೋಗ ಅವಕಾಶಗಳಿಗೆ ಅಡ್ಡಿಯಾಗಬಹುದು ಎಂದು ಕಳವಳ ವ್ಯಕ್ತಪಡಿಸಿದಾಗ ನ್ಯಾಯಾಲಯವು ಸಮಗ್ರ ಇತ್ಯರ್ಥದ ಭಾಗವಾಗಿ ಆ ಪ್ರಕರಣವನ್ನು ರದ್ದುಗೊಳಿಸುವುದಾಗಿ ಭರವಸೆ ನೀಡಿತು. ಇದು ಕಾನೂನು ಪ್ರಕ್ರಿಯೆಗಳನ್ನು ಕೇವಲ ಆರ್ಥಿಕ ಲಾಭಕ್ಕಾಗಿ ಬಳಸಿಕೊಳ್ಳುವುದನ್ನು ನ್ಯಾಯಾಲಯ ಸಹಿಸುವುದಿಲ್ಲ ಎಂಬುದಕ್ಕೆ ನಿದರ್ಶನವಾಗಿದೆ.
ಪ್ರಕರಣದಲ್ಲಿ ಸಮತೋಲಿತ ನ್ಯಾಯವನ್ನು ಖಚಿತಪಡಿಸಿಕೊಳ್ಳಲು ಸುಪ್ರೀಂ ಕೋರ್ಟ್ ಆ ಮಹಿಳೆಗೆ ಎರಡು ಆಯ್ಕೆಗಳನ್ನು ನೀಡಿತು. ಒಂದು, ಯಾವುದೇ ಕಾನೂನು ತೊಡಕುಗಳಿಲ್ಲದ ಒಂದು ಫ್ಲಾಟನ್ನು ಸ್ವೀಕರಿಸುವುದು. ಎರಡನೇದು, ಒಂದೇ ಬಾರಿಯ 4 ಕೋಟಿ ಪರಿಹಾರವನ್ನು ಆಯ್ಕೆ ಮಾಡಿಕೊಳ್ಳುವುದು. ಈ ತೀರ್ಪು ಭಾರತದ ವೈವಾಹಿಕ ಕಾನೂನುಗಳಲ್ಲಿ ಒಂದು ಮಹತ್ವದ ತಿರುವನ್ನು ಸೂಚಿಸುತ್ತದೆ. ನಿರ್ವಹಣಾ ಭತ್ಯೆ ಕಾನೂನುಗಳು ನಿಜವಾಗಿಯೂ ಅಗತ್ಯ ಇರುವವರಿಗೆ ಆರ್ಥಿಕ ರಕ್ಷಣೆ ನೀಡಲು ಉದ್ದೇಶಿಸಿವೆ ಹೊರತು ಸಾಮರ್ಥ್ಯವಿದ್ದರೂ ಕೆಲಸ ಮಾಡದಿರುವವರಿಗೆ ಅಥವಾ ಐಷಾರಾಮಿ ಜೀವನ ಶೈಲಿಯನ್ನು ನಿರ್ವಹಿಸಲು ಅಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ನ್ಯಾಯಾಲಯ ರವಾನಿಸಿದೆ. ಸಂಕ್ಷಿಪ್ತವಾಗಿ, ಈ ತೀರ್ಪು ಶಿಕ್ಷಿತ ಮಹಿಳೆಯರಲ್ಲಿ ಆರ್ಥಿಕ ಸ್ವಾತಂತ್ರ್ಯವನ್ನು ಉತ್ತೇಜಿಸುತ್ತದೆ ಮತ್ತು ವಿಚ್ಛೇದನ ಭತ್ಯೆ ಪ್ರಕರಣಗಳಲ್ಲಿ ನ್ಯಾಯಯುತ ಹಾಗೂ ವಾಸ್ತವಿಕ ವಿಧಾನವನ್ನು ಅನುಸರಿಸುವ ಮೂಲಕ ಕಾನೂನು ಪ್ರಕ್ರಿಯೆಗಳ ದುರ್ಬಳಕೆಯನ್ನು ತಡೆಯುವ ಗುರಿಯನ್ನು ಹೊಂದಿದೆ. ಇದು ಭಾರತೀಯ ಸಮಾಜದಲ್ಲಿ ಬದಲಾಗುತ್ತಿರುವ ಲಿಂಗ ಸಮಾನತೆ ಮತ್ತು ಸ್ವಾವಲಂಬನೆಯ ಪರಿಕಲ್ಪನೆಗಳನ್ನು ನ್ಯಾಯಾಂಗವು ಹೇಗೆ ಪರಿಗಣಿಸುತ್ತದೆ ಎಂಬುದಕ್ಕೆ ಪ್ರಮುಖ ಉದಾಹರಣೆಯಾಗಿದೆ.